ಮನೆಯ ಅತ್ಯಂತ ನಿರ್ಣಾಯಕ ಭಾಗದಲ್ಲಿ ಸಿಮೆಂಟನ್ನು ಸರಿಯಾಗಿ ಬಳಸುವುದರೊಂದಿಗೆ ಗ್ರಾಹಕರಿಗೆ ಮಾರ್ಗದರ್ಶನ ಮತ್ತು ಸಹಾಯ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು ರೂಪ್ ಕಾಲಂ ಫೌಂಡೇಶನ್. ದಾಲ್ಮಿಯಾ ಸಿಮೆಂಟ್ ತನ್ನ ಹೊಸ ಅಭಿಯಾನ RCF ಸ್ಟ್ರಾಂಗ್ ಟು ಘರ್ ಸ್ಟ್ರಾಂಗ್ನೊಂದಿಗೆ ತನ್ನ ಬ್ರ್ಯಾಂಡ್ ಫೋಕಸ್ನಲ್ಲಿ ಟೆಕ್ಟೋನಿಕ್ ಬದಲಾವಣೆಯನ್ನು ಮಾಡುತ್ತಿದೆ. ಹೊಸ ಗ್ರಾಹಕ ಕೇಂದ್ರಿತ ಸಂದೇಶವು ಮನೆ ನಿರ್ಮಿಸುವವರು ಮತ್ತು ಗುತ್ತಿಗೆದಾರರಲ್ಲಿ ಸರಿಯಾದ ಸಿಮೆಂಟನ್ನು ಆಯ್ಕೆ ಮಾಡುವಲ್ಲಿ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸುವುದು ಮತ್ತು ಅವರ ಕನಸಿನ ಮನೆಗಳನ್ನು ನಿರ್ಮಿಸಲು ಉತ್ತಮ ನಿರ್ಮಾಣ ಅಭ್ಯಾಸಗಳನ್ನು ಅನುಸರಿಸುವುದು. ದಾಲ್ಮಿಯಾ ಸಿಮೆಂಟ್ ಅನ್ನು RCF expert ಆಗಿ ಕ್ರೋಢೀಕರಿಸುವ ಅಭಿಯಾನವು ಸೂಪರ್‌ಸ್ಟಾರ್ ರಣವೀರ್ ಸಿಂಗ್ ಅವರನ್ನು ಒಳಗೊಂಡಿರುತ್ತದೆ. RCF ಸ್ಟ್ರಾಂಗ್ ಟು ಘರ್ ಸ್ಟ್ರಾಂಗ್ ಎಂಬ ಘೋಷವಾಕ್ಯದಿಂದ ವರ್ಧಿಸಲ್ಪಟ್ಟಂತೆ ಸೂಪರ್‌ಸ್ಟಾರ್ ರಣವೀರ್ ಬ್ರ್ಯಾಂಡ್ನ ಪ್ರಧಾನ ತಾಂತ್ರಿಕ ಜ್ಞಾನದ ಸಂದೇಶಕ್ಕೆ ಹೆಚ್ಚು ಪರಿಣಾಮಕಾರಿತ್ವವನ್ನು ಸೇರಿಸುವುದರೊಂದಿಗೆ ಇದನ್ನು ಸಮಗ್ರ ಮಲ್ಟಿಮೀಡಿಯಾ ವಿಧಾನದ ಮೂಲಕ ಪ್ರಾರಂಭಿಸಲಾಗುವುದು. ಈ ಉಪಕ್ರಮದ ಕುರಿತು ಪ್ರತಿಕ್ರಿಯಿಸಿದ ದಾಲ್ಮಿಯಾ ಭಾರತ್ ಲಿಮಿಟೆಡ್ನ MD ಮತ್ತು CEO Shri Puneet Dalmia ಅವರು, ಕಳೆದ 8 ದಶಕಗಳಲ್ಲಿ ನಮ್ಮ ಸುಪ್ರಸಿದ್ಧ ಪ್ರಯಾಣದಲ್ಲಿ ದಾಲ್ಮಿಯಾ ಸಿಮೆಂಟ್ ನಮ್ಮ ರಾಷ್ಟ್ರವನ್ನು ತನ್ನ ಬೇರುಗಳಿಂದ ನಿರ್ಮಿಸಲು ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದೆ. ಅಪ್ರತಿಮ ರಾಷ್ಟ್ರೀಯತೆಯನ್ನು ರಚಿಸಲು ಕೊಡುಗೆ ನೀಡಿದೆ. ಹೆಗ್ಗುರುತುಗಳು ಮತ್ತು ಲಕ್ಷಾಂತರ ಜನರಿಗೆ ಸಂತೋಷದ ಮನೆಗಳು. ವ್ಯಕ್ತಿಗಳಾಗಿ ನಮ್ಮ ಜೀವನದಲ್ಲಿ ಆಳವಾದ ಮೌಲ್ಯ ಮತ್ತು ಸ್ಥಾನವನ್ನು ಹೊಂದಿರುವ ನಮ್ಮ ಮನೆಗಳನ್ನು ನಾವು ಪಾಲಿಸುತ್ತೇವೆ. ಹೀಗಾಗಿ ಸಿಮೆಂಟ್ ಮತ್ತು ತಾಂತ್ರಿಕ ಪರಿಣಿತಿಯ ಸರಿಯಾದ ಅನ್ವಯದೊಂದಿಗೆ ಅಂತಹ ಪೀಳಿಗೆಯ ಆಸ್ತಿಯನ್ನು ನಿರ್ಮಿಸುವುದು ರಚನಾತ್ಮಕ ಸಮಗ್ರತೆಯನ್ನು ಖಚಿತಪಡಿಸುತ್ತದೆ, ಆದರೆ ಜೀವನಕ್ಕಾಗಿ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ.
ನಾವೆಲ್ಲ ಚಾನಲ್ ಪಾರ್ಟ್ನರ್ಸ್ ಸಹೃದಯಗಳಿಗೆ once again I welcome. Sir, ಇವತ್ತಿನ show RCF, what is RCF ಅಂತ ತಿಳ್ಕೊತೀರಾ. I welcome our media partners, I welcome our event agencies. So RCF ಅಂದರೆ ಏನು, ಮುಂದೆ ಇದರಲ್ಲಿ ಏನಿರುತ್ತೆ, ಏನೇನು ಪ್ರೋಗ್ರಾಮ್ ಇರುತ್ತೆ. ಸೊ RCF show ಆದಮೇಲೆ ನಿಮಗೆಲ್ಲ ಕ್ವಿಜ್ ಇರುತ್ತೆ. ಸೊ ಕ್ವಿಜ್ ಜೊತೆಗೆ ಎಕ್ಸೈಟಿಂಗ್ ಆಫರ್ಸ್, ಎಕ್ಸೈಟಿಂಗ್ ಗಿಫ್ಟ್ ಇರುತ್ತೆ, ಯಾರು ಆನ್ಸರ್ ಮಾಡ್ತೀರಾ ಅಂತ. But end of the show ನಿಮಗೆ what is RCF ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದಿರೋದು ಇದು.
And namaskaram to all family members of the Dalmia Cement. I'm so happy to see all of you coming from such a long distance and making this day really possible. And from the bottom of my heart and from the Dalmia family, I again welcome all of you. This day is really a momentous day for all of us.